ಸೆಕ್ಷನ್ 3K ನೀವಿಲ್ಲಿ ವಕ್ಫ್ ಬೈ ಯೂಸರ್ ಅನಾದಿ ಕಾಲದಿಂದ ಸಾವಿರಾರು ವರ್ಷಗಳಿಂದ ನೂರಾರು ವರ್ಷಗಳಿಂದ ಮುಸಲ್ಮಾನರು ಆರಾಧನೆ ಮಾಡಿದಂತಹ ಮಸೀದಿಗಳು, ಮುಸಲ್ಮಾನರು ಮದ್ರಸಾ ಕಲಿಸಿದಂತಹ ಅವರ ಶಿಕ್ಷಣ ಕೇಂದ್ರಗಳು, ಅದೇ ರೀತಿ ಕಬ್ರಸ್ತಾನ್, ಅದೇ ರೀತಿಯಲ್ಲಿರುವಂತಹ ಈದ್ಗಾಗಳು, ಈ ಈದ್ಗಾಗಳ ಬಗ್ಗೆ, ಈ ಕಬ್ರಸ್ತಾನ್ನ ಬಗ್ಗೆ, ಅದೇ ರೀತಿಯಲ್ಲಿ ಇಲ್ಲಿರುವಂತಹ ಮುಸ್ಲಿಮರ ಆಸ್ತಿಯ ಬಗ್ಗೆ ಮೊನ್ನೆ ಲೋಕಸಭೆಯಲ್ಲಿ ಜವಾಬ್ದಾರಿಯುತ ಸ್ಥಾನದಲ್ಲಿ ಇವರು ಹೇಳುತ್ತಾರೆ, ಇಲ್ಲ, ನಾವು ವಕ್ಫ್ ಬೈ ಯೂಸರ್ ಅನ್ನು ನಾವು ಯಾವತ್ತೂ ಡಿಲೀಟ್ ಮಾಡಿಲ್ಲ, ನಾವು ವಕ್ಫ್ ಬೈ ಯೂಸರ್ ಅನ್ನು ಅದಕ್ಕಿರುವಂತಹ ಅವಕಾಶವನ್ನು ಸ್ವಾತಂತ್ರ್ಯವನ್ನು ಕೊಟ್ಟಿದ್ದೇವೆ. ಪ್ರೀತಿಯ ಸಹೋದರರೇ, ನಿಮ್ಮ ಅಮೆಂಡ್ಮೆಂಟ್ ಬಿಲ್ ಹೇಳುತ್ತೆ, provided that the existing Waqf by user property is registered on or before the commencement of the Waqf Amendment Act 2025 as Waqf by user will remain as Waqf properties. ಹೌದು, ಮಸೀದಿ ಮತ್ತು ಮದ್ರಸಗಳಿಗೆ ನೀವು ಮುಟ್ಟಲ್ಲ. ಅದೇ ರೀತಿ ಇರುವಂತಹ ಈ ಸದ್ರಿ ಇರುವಂತಹ ಯಾವುದೇ ವಕ್ಫ್ ಆಸ್ತಿಯೂ ನೀವು ಮುಟ್ಟಲ್ಲ. ಅದರ ಮುಂದುವರಿದು ನೀವು ಹೇಳ್ತೀರಾ, except that the property wholly or in part is in dispute or is a government property. ಯಾವುದಾದರೂ ವಿವಾದಿತ ಅಥವಾ ವಿವಾದಗಳಿದ್ದರೆ ಅಥವಾ ಸರ್ಕಾರಿ ಜಾಗಗಳಿದ್ದರೆ ಆ ಜಾಗಗಳಿಗೆ ನಾವು ಕೈ ಹಾಕುತ್ತೇವೆ. ಡಿಸ್ಪ್ಯೂಟ್ ಇದ್ದಂತಹ ಜಾಗಕ್ಕೆ ಅದು ವಕ್ಫ್ ಆಗಲ್ಲ ಅಂತ ಈ ನಿಮ್ಮ ಅಮೆಂಡ್ಮೆಂಟ್ ಬಿಲ್ 2025 ಅಲ್ಲಿ ಹೇಳಲಾಗುತ್ತದೆ. ನಾನು ಕೇಳುತ್ತಾ ಇರುವುದು ಏನಿದೆ ಸೆಕ್ಷನ್ 40ಯಲ್ಲಿ? ಸೆಕ್ಷನ್ 40ಯಲ್ಲಿ ಅಬ್ಬರಿಸಿ ಬೊಬ್ಬರಿದರು. ಒಬ್ಬ MP ಅಂತೂ ವಿಧಾನಸಭೆ ಮತ್ತು ಲೋಕಸಭೆಯಲ್ಲಿ ಅಬ್ಬರಿಸಿ ಬೊಬ್ಬಿರಿದರು. ಯಾವುದಾದರೂ ಜಾಗ, ಯಾರಾದರೂ ಜಾಗ, ಯಾರಿಗೂ ಬೇಕಾದರೂ ವಕ್ಫ್ ಮಾಡಬಹುದು. ಪ್ರೀತಿಯ ಸಹೋದರರೇ, ಈ ವಕ್ಫ್ ಆಕ್ಟ್ ಅಲ್ಲಿ ನಾನು ಸವಾಲೆಸೆಯುತ್ತಾ ಇದ್ದೇನೆ. 1995ರ ಈ ವಕ್ಫ್ ಆಕ್ಟ್ ಅಲ್ಲಿ ಎಲ್ಲಾದರೂ ದಾಖಲೆ ಇಲ್ಲದಂತಹ ಅಥವಾ ದಾಖಲೆ ಯಾರಾದರೂ ಹಿಂದೂಗಳ, ಯಾರಾದರೂ ರೈತರ, ಯಾವುದಾದರೂ ಇತರ ಸಮುದಾಯದ ಜಾಗವನ್ನು ವಕ್ಫ್ ಮಾಡಬಹುದು ಎಂದು ಈ ಆಕ್ಟ್ ಅಲ್ಲಿ ಅಥವಾ ಸೆಕ್ಷನ್ 40ಯಲ್ಲಿ ಯಾರಾದರೂ ನೀವು ತೋರಿಸುವುದಾದರೆ ಇನ್ಶಾ ಅಲ್ಲಾ ನಾವು ಬಹಿರಂಗ ಸವಾಲನ್ನು ಎಸೆಯುತ್ತಾ ಇದ್ದೇವೆ. ಇಷ್ಟರ ತನಕ ಯಾವ ಹಿಂದೂಗಳ ಆಸ್ತಿಯನ್ನು, ಯಾವ ರೈತರ ಆಸ್ತಿಯನ್ನು ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿ ಮುಟ್ಟಿಲ್ಲ. ಅದೇ ರೀತಿ ಯಾವುದೇ ವಕ್ಫ್ ಬೋರ್ಡುಗಳು ಇಷ್ಟರ ತನಕ ಇತರ ಧರ್ಮೀಯರ ಆರಾಧನಾಲಯಗಳಿರಲಿ, ಕರ್ನಾಟಕದಲ್ಲಿ ಎಷ್ಟೋ ಇತರ ಧರ್ಮೀಯರ ಆರಾಧನಾಲಯಗಳಿವೆ, ಅದೇ ರೀತಿ ದೇವಸ್ಥಾನಗಳಿವೆ. ಇಲ್ಲೆಲ್ಲೂ ವಕ್ಫ್ ಮಂಡಳಿ ಯಾವುದೇ ಹಸ್ತಕ್ಷೇಪ ಮಾಡಿಲ್ಲ. ಮೊನ್ನೆ ಅಲ್ಪಸಂಖ್ಯಾತರ ಇಲಾಖೆ ಇಲ್ಲಿ ಘೋಷಣೆ ಮಾಡಿದಂತಹ ದೇಶದ ಮುಸಲ್ಮಾನರ ಒಟ್ಟು ವಕ್ಫ್ ಆಸ್ತಿ 36 ಲಕ್ಷ ಕೋಟಿ ಎಕರೆ, 36 ಲಕ್ಷ ಎಕರೆ ಜಾಗ ಮುಸ್ಲಿಂ ಸಮುದಾಯದಿದೆ, ಮುಸ್ಲಿಂ ಸಮುದಾಯದ ವಕ್ಫ್ ಆಸ್ತಿ ಇದೆ ಎಂದು ಇವತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದ ವೆಬ್ಸೈಟ್ ಅಲ್ಲಿದೆ. ರಿಜಿಜು ಅವರು ಹೇಳುತ್ತಾರೆ ಲೋಕಸಭೆಯಲ್ಲಿ 9 ಲಕ್ಷ ಎಕರೆ ಜಾಗ ಮಾತ್ರ. ನಾನು ಕೇಳ್ತಾ ಇರೋದು ಯಾವುದು ಸತ್ಯ? 36 ಲಕ್ಷ ಎಕರೆ ಜಾಗ ಅದನ್ನು ಕಬಳಿಸುವಂತಹ ಗೂಢವಾದ ತಂತ್ರಗಾರಿಕೆ ಈ ವಕ್ಫ್ ಬಿಲ್ಲಲ್ಲಿದೆ ಎಂಬುದನ್ನು ಈಗ ನಾನು ಉಲ್ಲೇಖ ಮಾಡಲು ಇಚ್ಛಿಸ್ತಾ ಇದ್ದೇನೆ. ಪ್ರೀತಿಯ ಸಹೋದರರೇ, ವಕ್ಫ್ ಬೈ ಯೂಸರ್, ವಕ್ಫ್ ಬೈ ಅನಾದಿ ಕಾಲದಿಂದ ಮುಸಲ್ಮಾನರು ಆರಾಧನೆ ಮಾಡಿದಂತಹ ಮಸೀದಿಗಳು ಯಾಕೆ ಬೇಕು? ಅದೇ ರೀತಿ ಮದ್ರಸಗಳು ಯಾಕೆ ಬೇಕು? ವಕ್ಫ್ ಬೈ ಯೂಸರ್ ಅನ್ನು ತಂದು ಯುಪಿಯಲ್ಲೂ ಅದೇ ರೀತಿ ಉತ್ತರಾಖಂಡದಲ್ಲಿ ನಿಮಗೆ ಬಡ ಜನರು, ಬಡ ಮುಸಲ್ಮಾನರು ದುಡ್ಡು ಕೊಟ್ಟು ಖರೀದಿ ಮಾಡಿದ ಜಾಗ ಮತ್ತು ಮಸೀದಿ, ಆ ಮದ್ರಸಗಳನ್ನು ನೀವು ಬುಲ್ಡೋಜರ್ ಮಾಡಲು ನಿಮ್ಮ ಇಚ್ಛೆಯಾಗಿದ್ದರೆ ಇನ್ಶಾ ಅಲ್ಲಾ 5ನೇ ತಾರೀಕಿನಂದು ಸುಪ್ರೀಂ ಕೋರ್ಟ್ ನಿಮ್ಮ ಮುಖಕ್ಕೆ ಮಂಗಳಾರತಿ ಮಾಡಲಿದೆ ಎಂಬುದನ್ನು ಇನ್ಶಾ ಅಲ್ಲಾ ನಾವೆಲ್ಲರೂ ನಂಬಿದ್ದೇವೆ. ಇನ್ಶಾ ಅಲ್ಲಾ ಈ ಪ್ರತಿಭಟನೆ ಮುಂದುವರಿಯುತ್ತದೆ. ಏಕೆಂದರೆ ಸೆಕ್ಷನ್ 4, 5 ವರ್ಷ ಮುಸಲ್ಮಾನಾಗಬೇಕು. ಈ 5 ವರ್ಷ ಮುಸ್ಲಿಂ ಪ್ರಾಕ್ಟೀಸ್ ಆಗಿರಬೇಕು ವಕ್ಫ್ ಮಾಡುವವನು. ಯಾರಿಗೂ ಇಲ್ಲದಂತಹ ಒಂದು ಕಾನೂನು. ಹಿಂದೂ ಎಂಡೋಮೆಂಟ್ ಬಿಲ್ಲಿಗಿಲ್ಲ, ಸಿಖ್ ಪ್ರತಿಬಂಧಕ ವಿಧಾಯಕಿಗಿಲ್ಲ, ಈ ಜಗತ್ತಿನಲ್ಲಿ ಈ ಭಾರತದಲ್ಲಿರುವ ಯಾವುದೇ ಧರ್ಮೀಯರಿಗಿಲ್ಲದಂತಹ ಒಂದು ಕರಾಳ ಕಾನೂನು ಮುಸಲ್ಮಾನರಿಗೆ. ನಾನು ನನ್ನ ಜಾಗವನ್ನು ವಕ್ಫ್ ಮಾಡಬೇಕಾದರೆ ನಾನು 5 ವರ್ಷ ಮುಸ್ಲಿಂ ಪ್ರಾಕ್ಟೀಸ್ ಆಗಿರಬೇಕು. ಆ ಪ್ರಾಕ್ಟೀಸ್ ಮಾಡುವ, ನಾನು ನಮಾಜು ಮಾಡುವ, ನಾನು ಜಕಾತು ಕೊಡುವ, ನಾನು ಹಜ್ ನಿರ್ವಹಣೆ ಮಾಡುವ, ಈ ಪ್ರಾಕ್ಟೀಸನ್ನು ನೋಡುವವರು ಯಾರು? ಆ ಕರಾಳ ಕಾನೂನಿನಲ್ಲಿ ಅದರ ಉಲ್ಲೇಖವೇ ಇಲ್ಲ. ಅವೈಜ್ಞಾನಿಕ, ಅಪಹಾಸ್ಯ, ಅಸಂವಿಧಾನಿಕವಾದಂತಹ ಬಿಲ್ಲು. ಅದಕ್ಕಾಗಿ ನಾವು ಇದನ್ನು ವಿರೋಧ ಮಾಡುತ್ತಾ ಇದ್ದೇವೆ. ಈ ಬಿಲ್ಲನ್ನು ಈ ಭಾರತದಲ್ಲಿ ಗಾಂಧೀಜಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಭಾರತದಲ್ಲಿ ಈ ಕಾಯ್ದೆಯನ್ನು ಅದು ಕಾರ್ಯರೂಪಕ್ಕೆ ತರಲು ನಾವು ಬಿಡುವುದೇ ಇಲ್ಲ ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಸೆಕ್ಷನ್ 14, ಒಂದು ಮಂಡಳಿ ಮಾಡಬೇಕಾದರೆ ಮುಸಲ್ಮಾನರೇ ರಚನೆ ಮಾಡಿದ, ಮುಸಲ್ಮಾನರೇ ದುಡ್ಡು ಕೊಟ್ಟು ಖರೀದಿ ಮಾಡಿ ಮಸೀದಿ ಮಾಡಿದಂತಹ, ಅವರು ಮಾಡಿದಂತಹ ಪ್ರಾಪರ್ಟಿ, ಮುಸಲ್ಮಾನರಿಗೆ ಬೇಕಾದಂತಹ ವಸ್ತುಗಳು, ಮುಸಲ್ಮಾನರಿಗೆ ಬೇಕಾದಂತಹ ಆ ಜಾಗಕ್ಕೆ ಅಲ್ಲಿ ಇಬ್ಬರು ಮುಸ್ಲಿಮೇತರರು ಬೇಕು. ಎಷ್ಟು? ಇಬ್ಬರು ಮುಸ್ಲಿಮೇತರರು. 11 ಮಂದಿ ವಕ್ಫ್ ಮಂಡಳಿಯಲ್ಲಿ ಇಬ್ಬರು ಮುಸ್ಲಿಮೇತರು ಅಂತ ಹೇಳಿದ್ದು ಮಾತ್ರವಲ್ಲ, ಅದರಲ್ಲೂ ಒಂದು ದೊಡ್ಡ ಷಡ್ಯಂತ್ರ ಮಾಡಿದ್ದಾರೆ. ಬರೀ 4 ಮಂದಿ ಮಾತ್ರ ಮುಸಲ್ಮಾನರು. ಮುಸಲ್ಮಾನರಾಗಿರಲು ಕಡ್ಡಾಯ. 11ರಲ್ಲಿ 4 ಮಾತ್ರ, ಒಬ್ಬ ಮುತವಲ್ಲಿ, ಒಬ್ಬ ಇಸ್ಲಾಮಿಕ್ ವಿದ್ವಾಂಸ ಮತ್ತು ಇಬ್ಬರು ಲೋಕಲ್ ಬೋಡಿಯಲ್ಲಿ ಅಥವಾ ಸ್ಥಳೀಯ ಸಂಸ್ಥೆಗಳಲ್ಲಿ ಗೆದ್ದು ಬಂದಂಥ ಇಬ್ಬರು, ಅಂದರೆ 4 ಮಂದಿ ಮಾತ್ರ ಮುಸಲ್ಮಾನರು. ಅದರಲ್ಲಿ ಇಬ್ಬರು ಮುಸ್ಲಿಮೇತರರಾಗಿರಬೇಕು, ಇಬ್ಬರು ಮುಸ್ಲಿಮೇತರರಾಗಿರಬೇಕು. ಅದರೊಟ್ಟಿಗೆ ಮಿಕ್ಕಿದ 5 ಮಂದಿ ಯಾರು ಬೇಕಾದರೂ ಆಗ್ಬೋದು.
ಹಿಂದೂಗಳು ಆಗಬಹುದು, ಮುಸಲ್ಮಾನರು ಆಗಬಹುದು. ಅಂದರೆ ಬಹುಮತ ಇಲ್ಲಿ ಮುಸಲ್ಮಾನರ ಕೈಯಲ್ಲಿರಬಾರದು. 4 ಮಂದಿ ಮಾತ್ರ ಮುಸಲ್ಮಾನರು. ಇದು ನಿಮ್ಮ ಆಕ್ಟ್ ಹೇಳುತ್ತದೆ. ಅಮೆಂಡ್ಮೆಂಟ್ ಬಿಲ್ ಇವತ್ತು ನೀವು ಪಾಸ್ ಮಾಡಿದಂತಹ ಸೆಕ್ಷನ್ 14 ಹೇಳುತ್ತದೆ. ಪ್ರೀತಿಯ ಸಹೋದರರೇ, ಮತ್ತೊಂದು ವಿಚಾರವನ್ನು ನೀವು ಆಲೋಚನೆ ಮಾಡಬೇಕು.